Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಭಾನುವಾರ ನಮಗೆ ಷಷ್ಠಿ ಬಂದಿದೆ ಸ್ನೇಹಿತರೆ. ಷಷ್ಠಿ ಅಂದ್ರೇ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜೆ ಮಾಡುವಂಥದ್ದು. ತೀರದ ಸಮಸ್ಯೆಗಳು, ಮಕ್ಕಳಿಗೇನಾದರೂ ಡಿಸೀಸ್ ಇದ್ದರೆ, ಅಂದರೆ ಸ್ಕಿನ್ ಡಿಸೀಸ್, ಚರ್ಮದ ಕಾಯಿಲೆ, ಅದು ಚಿಕ್ಕವರು ದೊಡ್ಡವರು ಅಂತ ಏನೂ ಇರೋದಿಲ್ಲ, ಯಾರಿಗಿದ್ರೂ ಕೂಡ ಅವರು ಕೂಡ ದಂಪತಿಗಳಿಗೆ ಮಕ್ಕಳಾಗಿಲ್ಲ ಅನ್ನುವಂಥವರು, ಅಥವಾ ನೀವು ಎಷ್ಟೋ ವರ್ಷಗಳಿಂದ ನಾವು ಮದುವೆಗೋಸ್ಕರ ನೋಡ್ತಾ ಇದ್ದೀವಿ, ವಿಳಂಬ ಆಗ್ತಾಯಿದೆ ಅನ್ನುವಂಥವರು ಈ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬನ್ನಿ. ಹಳ್ಳಿಗಳಲ್ಲಾದರೆ ಹುತ್ತ ಇರುತ್ತೆ, ಹುತ್ತದ ಪೂಜೆ ಅಂತ ಮಾಡ್ತೀವಿ ಸ್ನೇಹಿತರೆ. 9 ಪ್ರದಕ್ಷಿಣೆ ಅಂದರೆ ದಾರ ತಗೊಂಡೋಗಿ ಪೂಜೆಯನ್ನು ಎಲ್ಲ ಮಾಡಿ. ಆದರೆ ಹಾಲೆಲ್ಲ ಹುತ್ತದಲ್ಲಿ ಹಾಕೋದು ಆ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಅದೇ ಹಾಲನ್ನು ನೀವು ಯಾರಿಗಾದರೂ ಅಗತ್ಯ ಇರುವಂಥವ್ರಿಗೆ ದಾನ ಮಾಡಿ. ಇವತ್ತು ಷಷ್ಠಿ ಆಗಿರೋದ್ರಿಂದ ನೀವು ಎಲ್ಲಾದರೂ ಕೂಡ ದಾನ ಮಾಡಬಹುದು. ತುಂಬ ಚೆನ್ನಾಗಿ ನೀವು ಅಂದ್ಕೊಂಡಿರೋ ಕೆಲಸಗಳೆಲ್ಲನೂ ಪರಿಶುದ್ಧವಾಗಿ ನಡೆಯುವ ಒಂದು ಸೂಚನೆ ಅಂತೂ ಆ ತಂದೆ ಕೊಡ್ತಾನೆ. ಅದಕ್ಕೋಸ್ಕರ ಮಾಡ್ಕೊಂಡು ನೋಡಿ. ಸಾಕಷ್ಟು ಜನಕ್ಕೆ ಭಾನುವಾರಗಳ ಸಮಯದಲ್ಲಿ ಈ ವಾರ ಪೂರ್ತಿ ನಾವು ಕೆಲಸ ಮಾಡ್ಕೊಂಡು ಬಂದಿರ್ತೀವಕ್ಕ, ಕೆಲಸಗಳ ಒತ್ತಡದಲ್ಲೇ ನಮ್ಮ ಜೀವನ ಸಾಕಾಗಿದೆ. ನಾವು ಈಗ ಮಾಡಿಕೊಳ್ಳುವ ಅಂದರೆ ಸಾಧಾರಣವಾಗಿ ತುಂಬ ಸರಳ ವಿಧಾನದಲ್ಲೇ ಮಾಡಿಕೊಳ್ಳುವ ಒಂದು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡಿ ಅಂತ ನೋಡಿ. ನಮ್ಮ ಫ್ರೆಂಡ್ಸ್ ಆಗಿರಬಹುದು, ರಿಲೇಟಿವ್ಸ್ ಆಗಿರಬಹುದು, ನಾವು ಮೇಲ್ನೋಟಕ್ಕೆ ಚೆನ್ನಾಗಿದ್ದರೆ ಇವ್ರಿಗೇನು ಎಲ್ಲ ಚೆನ್ನಾಗಿದೆ, ಕಡಿಮೆ ಅಂತೂ ಏನೂ ಇಲ್ಲ ಅಂತ ಅಂದ್ಕೊಳ್ತಾರೆ ನೋಡಿ. ಹಾಗೆ ನಾವು ಎಲ್ಲಾದರೂ ಫಂಕ್ಷನ್ಗಳಿಗೆ ಹೋಗಿ ಬಂದರೆ ಸಾಕು, ಅಥವಾ ಫಂಕ್ಷನ್ಗೆ ರೆಡಿ ಆಗ್ತಾಯಿದ್ರೆ ಸಾಕು, ಮನೆಯಲ್ಲಿ ಸುಖ ಸುಮ್ಮನೆ ಜಗಳ ಮಾಡುವಂಥದ್ದು, ಅಥವಾ ಹೋಗ್ಬಿಟ್ಟು ಬಂದರೂ ಜಗಳ ಮಾಡುವಂಥದ್ದು. ನಾವು ಏನಾದರೂ ಈ ಥರ ಫಂಕ್ಷನ್ಗಳಿಗೆ ಹೋಗಿ ಬಂದರೆ ಸಾಕು, ಮಕ್ಕಳಿಗಾಗಲಿ ದೊಡ್ಡೋರ್ಗಾಗಲಿ ಏನೋ ಒಂಥರ ಕೈ ಕಾಲೆಲ್ಲ ಇರುಸು ಮುರುಸು ಒಂಥರ ಕಿರಿಕಿರಿ ಆಗ್ತಾ ಇರುತ್ತೆ. ಏನೋ ನಮಗೆ ಗೊತ್ತಿಲ್ಲದೆ ಒಂಥರ ನಮ್ಮ ದೇಹದ ಒಳಗೆ ಬಾಧೆ ಅನ್ನಿಸ್ತಾ ಇರುತ್ತೆ ನೋಡಿ. ಇದೆಲ್ಲನೂ ಒಂದಲ್ಲ ಒಂದು ರೀತಿಯಲ್ಲಿ ಒಬ್ಬರಲ್ಲ ಒಬ್ಬರು ಈ ಹಿಂಸೆಯನ್ನು ಪಡ್ತಾನೆ ಇರ್ತೀವಿ ಸ್ನೇಹಿತರೆ. ಸುಖ ಸುಮ್ಮನೆ ಏನು ಗೊತ್ತಿಲ್ಲದೇನೆ ಮನೆಯಲ್ಲೇ ಆರಾಮಾಗಿ ನಾವು ಒಂದು ಹಬ್ಬ ಹರಿದಿನ ಅಥವಾ ಇನ್ನೇನೋ ಫಂಕ್ಷನ್ಗೂ ರೆಡಿ ಆದರೂ ಕೂಡ, ಒಂದು ಚಿಕ್ಕದಾಗಿ ರೆಡಿ ಆದರೂ ಕೂಡ ದೊಡ್ಡ ಜಗಳ ನಡೀತಾ ಇರುತ್ತೆ. ಏನು ರೀಸನ್ನೇ ಇರೋದಿಲ್ಲ. ಈ ಥರ ವಿಚಾರಗಳೆಲ್ಲ ಯಾಕೆ ನಡೀತಾ ಇರುತ್ತೆ ನಮಗೆ ಗೊತ್ತೇ ಇರೋದಿಲ್ಲ. ಸುಮ್ಮನೆ ನಾವೇನೋ ಮಾತಾಡಿಬಿಟ್ವೇನೋ ಅದಕ್ಕೆ ಈ ಥರ ಆಯ್ತೇನೋ ಅಂತ ಅಂದ್ಕೊಳ್ತಾ ಇರ್ತೀವಿ. ಆದರೆ ಪದೇ ಪದೇ ಈ ರೀತಿ ರಿಪೀಟ್ ಆಗ್ತಾ ಇರುತ್ತೆ, ನೀವು ಕಾಣಬಹುದು ಮನೆಯಲ್ಲಿ. ಈ ಥರ ಇರುವಂಥ ಜಾಗದಲ್ಲಿ ಯಾವಾಗಲೂ ಅಷ್ಟೇ ಲಕ್ಷ್ಮೀ ದೇವಿ ನಿಲ್ಲೋದಿಲ್ಲ ಸ್ನೇಹಿತರೆ. ಅಂದರೆ ನಮಗೆ ಗೊತ್ತಿಲ್ಲದೆ ನಾವು ಮಾಡ್ತಾ ಇರ್ತೀವಿ ಅಂತ ಅಂದ್ಕೊಳ್ತೀವಿ. ಆ ಸಮಯಗಳಲ್ಲೆಲ್ಲ ಅದು ಇವತ್ತು ನಮಗೆ ಭಾನುವಾರ ಬೇರೆ ಷಷ್ಠಿ ಬಂದಿರೋದ್ರಿಂದ ಇನ್ನೂ ತುಂಬ ಡಬಲ್ ಶಕ್ತಿ. ಇದನ್ನು ಏನೇ ಒಂದು ನೀವು ಸಮಯ ಆದರೂ ಕೂಡ ಮಾಡಿಕೊಳ್ಳಿ. ಯಾಕಂದರೆ ಇದನ್ನು ಮಾತ್ರ ಸಂಧ್ಯಾಕಾಲದಲ್ಲಿ ಮಾಡಿಕೊಳ್ಳುವಂಥದ್ದು. ನಿಮ್ಮ ಕೆಲಸಗಳ ಹತ್ತಿರ ಆಗಿರಬಹುದು, ಮನೆಗಳ ಹತ್ತಿರ ಆಗಿರಬಹುದು, ಅದು ನಿಮಗೆ ಗೊತ್ತಿರುವಂಥವರೇ ಆಗಿರಬಹುದು. ಒಂದು ಕಣ್ಣು ದೃಷ್ಟಿ ಅಂತ ಆಗಿರ್ತಾರೆ ನೋಡಿ, ಇವರು ಚೆನ್ನಾಗಿದ್ದಾರೆ, ಇವರು ಚೆನ್ನಾಗಿ ದುಡಿತಾರೆ ಅಂತಂದ್ಬಿಟ್ಟು. ಆದರೆ ನಾವು ಅದನ್ನೆಲ್ಲ ತಲೆ ಕೆಳಗಾಗ್ಬಿಡುತ್ತೆ. ಈ ಥರ ಕಣ್ಣು ದೃಷ್ಟಿ ಹಾಕಿದ್ರೆ ಸ್ನೇಹಿತರೆ, ದೊಡ್ಡ ಕಲ್ಲು ಬಂಡೆನೇ ಒಡೆದೋಗುವಷ್ಟು ಶಕ್ತಿ ಇರೋದ್ರಿಂದ, ಅಂದರೆ ಆ ಮನುಷ್ಯನ ಕಣ್ಣು ದೃಷ್ಟಿ ಅನ್ನೋದು ಅಷ್ಟು ಕೆಟ್ಟದ್ದು, ಅಷ್ಟು ಶಕ್ತಿ ಇರುವಂಥದ್ದು. ಅದಕ್ಕೆ ಯಾವಾಗಲೂ ನಮ್ಮ ಮನೆಯಲ್ಲಿ ಈ ಥರ ಕಿರಿಕಿರಿಗಳಾಗ್ತಾ ಇದ್ದರೆ ಅಭಿವೃದ್ಧಿ ಅನ್ನೋದು ಆಗೋದಿಲ್ಲ. ಆ ಮನೆಯ ಯಜಮಾನ ಚೆನ್ನಾಗಿ ದುಡಿತಾ ಇದ್ದಾನೆ, ತುಂಬ ಪ್ರೀತಿಯಿಂದ ತುಂಬ ಅನ್ಯೋನ್ಯವಾಗಿ ಇದ್ದಾರೆ ಅಂತಂದ್ಬಿಟ್ಟು ಪಕ್ಕದಲ್ಲಿ ಇರುವಂಥವರಾಗಿರಬಹುದು, ಇನ್ನು ಯಾರೋ ನಿಮ್ಗೆ ಗೊತ್ತಿರುವಂಥವರಾಗಲಿ ಹೇಳಿದ್ರೆ ಸಾಕು, ಆವತ್ತೇ ನೋಡ್ಕೊಳ್ಳಿ, ನೀವು ಅಬ್ಸರ್ವ್ ಮಾಡಿ. ಜಗಳ ಮಾಡ್ತಾರೆ ಬಂದು ಮನೆಯಲ್ಲಿ, ಒಂಥರ ಅನುಮಾನದ ಮಾತುಗಳು, ಈ ಥರ ಸಮಸ್ಯೆಗಳನ್ನು ಯಾರು ಪಡ್ತಾ ಇರ್ತಾರೋ, ಆರ್ಥಿಕವಾಗಿ ಸಮಸ್ಯೆಗಳು ಒಂದಲ್ಲ ಒಂದು ರೀತಿಯಲ್ಲಿ ನಾವು ಮೇಲಕ್ಕೆ ಬರೋದಕ್ಕೆ ಆಗ್ತಾ ಇಲ್ಲಕ್ಕ, ಆರು ಕತ್ತುತ್ತಾ ಇಲ್ಲ, ಮೂರು ಕಿಳೀತಾ ಇಲ್ಲ, ಜೀವನ ಸಾಕಾಗಿದೆ ಅಂತ ಅಂದ್ಕೊಳ್ತೀವಿ ನೋಡಿ. ಈ ಕಡೆಯಿಂದ ಆ ಕಡೆ ಎತ್ತಾಕೋದು, ಆ ಕಡೆಯಿಂದ ಈ ಕಡೆ ಎತ್ತಾಕಿ ಸರಿ ಮಾಡಿ ಸಾಕಾಗಿದೆ ಅಂದರೆ ನಾವು ಈ ಒಂದು ದುಡ್ಡನ್ನು ಸರಿ ಮಾಡೋದು, ಇವತ್ತಿಲ್ಲ 10ನೇ ತಾರೀಕು ಇನ್ನೊಬ್ರು ಕೊಡೋದಿದೆ, ಇದನ್ನ ಹಾಕ್ಬಿಡೋಣ, ಆಮೇಲೆ ಮತ್ತೊಂದೇನೋ ಮಾಡೋಣ ಅಂತಂದ್ಬಿಟ್ಟೆ ಜೀವನ ಸಾಗಿಸ್ತಾ ಇರ್ತೀವಿ ನೋಡಿ. ಅದೆಲ್ಲ ನಿಜವಾಗ್ಲೂ ಒಂಥರ ಕಿರಿಕಿರಿ ಆಗಿಬಿಡುತ್ತೆ. ಸರಾಗವಾಗಿ ನಮ್ಮ ಜೀವನ ನಡಿಬೇಕು, ನಮ್ಮ ಯಜಮಾನ ನಮ್ಮ ಮಾತನ್ನು ಕೇಳಬೇಕು. ನಮ್ಮ ಮಾತನ್ನು ಕೇಳೋದು ಅಂದರೆ ಮನೆಯಲ್ಲಿ ಒಳ್ಳೆ ಬಾಂಧವ್ಯ ಅನ್ನೋದು ಇರಬೇಕು, ಅಡ್ಜಸ್ಟ್ಮೆಂಟ್ ಅನ್ನೋದು ಇರಬೇಕು. ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ದರೆ ನಮಗೆ ಎಷ್ಟೇ ಕಷ್ಟ ಬಂದರೂ ಕೂಡ ಅದನ್ನು ಇಬ್ಬರೂ ಕೂಡ ಬ್ಯಾಲೆನ್ಸ್ ಮಾಡಬಹುದು. ಆದರೆ ಒಬ್ಬರು ಒಂದು ಕಡೆ, ಇನ್ನೊಬ್ರು ಇನ್ನೊಂದು ಕಡೆ ಅಂದರೆ ಒಬ್ಬೊಬ್ಬರೇ ಅದನ್ನು ಫೇಸ್ ಮಾಡೋದು ಅನ್ನೋದು ಬಹಳ ಕಷ್ಟವಾಗಿರುತ್ತೆ. ಅದಕ್ಕೋಸ್ಕರ ಈ ರೀತಿ ಸಮಸ್ಯೆಗಳನ್ನು ಯಾರು ಪಡ್ತಾ ಇರ್ತಾರೆ ನೋಡಿ, ಇದಕ್ಕೆ ಈ ಪರಿಹಾರನ ಮಾಡ್ಕೊಳ್ಳೋದಕ್ಕೆ ನಮಗೆ ಯಾವುದೂ ನಿಯಮ ಇಲ್ಲ ಸ್ನೇಹಿತರೆ, ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ಭಾನುವಾರಗಳ ಸಮಯದಲ್ಲಿ ಕೂಡ ಸುಮಾರು ಜನ ಅದು ಏನಂತೀರ, ನಾನ್ ವೆಜ್ಜು ಅನ್ನೋದು ತಿಂದೇ ತಿಂತೀರ. ನಾನ್ ವೆಜ್ಗೂ ಈ ಪರಿಹಾರಕ್ಕೂ ಯಾವುದೂ ಸಂಬಂಧ ಇಲ್ಲ, ನಂಬಿಕೆಯಿಂದ ನೀವು ಮಾಡ್ಕೊಳ್ಬಹುದು. ಕೆಲವೊಬ್ಬರು ಕಮೆಂಟ್ ಮಾಡ್ತೀರಾ, ಅಕ್ಕ ಇದು ತಿಂದುಬಿಟ್ಟು ಮಾಡ್ಕೊಳ್ಬಹುದಾ ಹೇಳಿ ಅಂತಂದ್ಬಿಟ್ಟು. ಆರಾಮಾಗಿ ನೀವು ಮಾಡ್ಕೊಳ್ಬಹುದು ಇವತ್ತು ತಿಳಿಸ್ತಾ ಇರುವಂಥ ಪರಿಹಾರ. ಯಾಕಂದರೆ ಈ ಪರಿಹಾರಕ್ಕೆ ನಮಗೆ ಯಾವುದೇ ಒಂದು ನಿಯಮ ಇಲ್ಲ, ಬಹಳ ಶಕ್ತಿಯುತವಾದ ಒಂದು ಪರಿಹಾರ. ನೀವು ಯಾವ ಪರಿಹಾರ ಆದರೂ ಮಾಡ್ಕೊಳ್ಳಿ ಸ್ನೇಹಿತರೆ, ನಮ್ಮ ವಿಡಿಯೋ ಅಂತಲ್ಲ, ನಿಮಗೆ ಯಾವುದು ಸೂಚನೆ ಸಿಗುತ್ತೆ ನೋಡಿ, ಆ ರೀತಿಯ ಯಾವ ಯೂಟ್ಯೂಬರ್ದೇ ಆಗಲಿ ನೀವು ನೋಡುವಾಗ ಮಾಡುವಾಗ ನಂಬಿಕೆಯಿಂದ ಮಾಡ್ಕೊಳ್ಳಿ ಅಷ್ಟೇ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಯಾಕಂದರೆ ಒಂದು ಪರಿಹಾರ ಮಾಡ್ಕೊಳ್ಬೇಕಾದ್ರೆ ಮೊದಲು ನಮ್ಮ ಮನಸ್ಸಲ್ಲಿ ನಂಬಿಕೆ ಅನ್ನೋದು ಇರಬೇಕು. ಆಗ ಆ ನಂಬಿಕೆ ಅನ್ನೋದು ಅರ್ಧ ಗೆಲ್ಲಿಸುತ್ತೆ, ಇನ್ನರ್ಧ ನಮ್ಮ ಪರಿಹಾರಗಳಿಂದ ಹಾಗೂ ದೇವರ ಆಶೀರ್ವಾದದಿಂದ ತಪ್ಪದೇ ಸಿಗುತ್ತೆ. ದೇವರು ಕೂಡ ನಮ್ಗೆ ಹೇಳೋದು ಇದನ್ನೇ, ನಿಮ್ಮ ಕೈಯಾರ ನಿಮ್ಮ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಹುಡುಕಿ. ಸುಖ ಸುಮ್ಮನೆ ನಾವು ಕೈ ಕಟ್ಕೊಂಡು ಕುತ್ಕೊಂಡಾಗ ನಮಗೆ ಯಾರೂ ಹತ್ರಕ್ಕೆ ಬಂದು ಸಹಾಯ ಮಾಡೋದಿಲ್ಲ ಸ್ನೇಹಿತರೆ. ಇದನ್ನು ನೀವು ನೆನಪಲ್ಲಿಟ್ಕೊಂಡು ನಿಮ್ಮ ಆರ್ಥಿಕ ಸಮಸ್ಯೆ ಇರಬಹುದು ಅಥವಾ ನಿಮ್ಮ ಮನೆಯಲ್ಲಿ ಬೇರೆ ರೀತಿ ಅಂದರೆ ಕೆಲಸದ ಒತ್ತಡಗಳ ಮಧ್ಯೆ ಕೆಲಸದ ಅಂದರೆ ಕೆಲಸಗಳ ಹತ್ತಿರ ನಿಮಗೆ ಯಾರಾದರೂ ಕಿರಿಕಿರಿ ಮಾಡ್ತಾಯಿದ್ರೆ ಅಥವಾ ನೀವು ಇನ್ನೊಬ್ರಿಗೇನೋ ದುಡ್ಡು ಕೊಡೋದಿದೆ ಕೊಡೋಕ್ಕಾಗ್ತಾ ಇಲ್ಲ ಅಂತ ಆಮೇಲೆ ಸ್ಟಾರ್ಟಿಂಗಲ್ಲೇ ಹೇಳಿದೆ ನಾನು, ಏನೋ ಒಂದು ಫಂಕ್ಷನ್ಗಳಿಗೆ ಸಮಾರಂಭಗಳಿಗೆ ಹೋಗಿ ಬಂದರೆ ಸಾಕು ಅಥವಾ ನಿಮ್ಮ ಮನೆಗಳಲ್ಲೇ ನಡೆದ್ರೆ ಸಾಕು, ಈ ರೀತಿ ಜಗಳಗಳು ಆಗ್ತಾ ಇರುವಂಥದ್ದು ಎಲ್ಲದಕ್ಕೂ ಕೂಡ ಇದು ಒಂಥರ ರಾಮಬಾಣ ಅಂತ ಹೇಳ್ಬಹುದು. ಸಾಸಿವೆಯನ್ನು ನೀವು ತಗೊಳ್ಳಿ, ಎರಡು ರೀತಿ ಸಾಸಿವೆ ಇರುತ್ತೆ. ನಿಮಗೇನಾದರೂ ಬಿಳಿ ಸಾಸಿವೆ ಅವೈಲೇಬಲ್ ಇದೆ ಅಂತಂದರೆ ಮಾತ್ರ ನಿಮಿಷಗಳಲ್ಲೇ ನಿಮಗೆ ರಿಸಲ್ಟ್ ಸಿಕ್ತು ಅಂದ್ಕೊಳ್ಳಿ, ಅಥವಾ ನಿಮ್ಗೆ ಅದು ಸಿಗಲಿಲ್ಲ ಅಂದರೆ ನಿಮ್ಮ ಅಡುಗೆಗೆ ಬಳಸುವಂಥ ಸಾಸಿವೆಯನ್ನೇ ತಗೊಳ್ಳಿ. ಎರಡು ವಿಧಾನದಲ್ಲೂ ತಿಳಿಸ್ತಾ ಇದ್ದೀನಿ. ಸೇಮ್ ನಮಗೆ ಸ್ವಲ್ಪ ಫಾಸ್ಟಾಗಿ ರಿಸಲ್ಟನ್ನು ಕೊಡುವುದು ಬಿಳಿ ಸಾಸಿವೆ ತಕ್ಷಣಕ್ಕೆ ಕೊಡುತ್ತೆ. ಅದಿಲ್ಲ ಅಂದರೆ ಇದನ್ನು ನೀವು ಅಡುಗೆಗೆ ಬಳಸುವ ಸಾಸಿವೆಯನ್ನು ತಗೊಳ್ಬಹುದು. ಏನೂ ಇಲ್ಲ ಸ್ನೇಹಿತರೆ, ನೀವು ಯಾವುದೋ ಒಂದು ಚಂಬು ಅಥವಾ ಜಗ್ಗು ಯಾವುದಾದ್ರೂ ತಗೊಳ್ಳಿ, ತೊಂದರೆನೇ ಇಲ್ಲ. ಈ ನಿಮ್ಮ ಮನೆಯಲ್ಲಿ ಸ್ನಾನಕ್ಕೆ ಬಳಸುವಂಥ ಜಗ್ಗಿರುತ್ತಲ್ವ ಪ್ಲಾಸ್ಟಿಕ್ದು, ಆ ಥರದ್ದಿದ್ದರೂ ತಗೊಳ್ಬಹುದು. ಅದನ್ನು ತಗೊಂಡು ಅದರಲ್ಲಿ ಒಂದು ಮುಕ್ಕಾಲಷ್ಟು ನೀರನ್ನು ಹಾಕಿಬಿಟ್ಟಿದ್ದೆ. ನಿಮ್ಮ ಕೈಯಲ್ಲಿ ಒಂದು ಇಡೀ ಸಾಸಿವೆಯನ್ನು ಇಟ್ಕೊಂಡು ಮನೆಯ ಮುಂದೆ ನಿಂತ್ಕೊಂಡು ದೃಷ್ಟಿ ತೆಗೆದುಬಿಟ್ಟಿದ್ದೆ ನೀವು ಆ ಜಗ್ಗಲ್ಲಿ ಹಾಕಬಹುದು. ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ನಿಮ್ಮ ಗಂಡ ಮಾತು ಕೇಳ್ತಾ ಇಲ್ವಾ, ಅವ್ರಿಗೋಸ್ಕರ ಕೂಡ ಸೇಮ್ ಇದೇ ಥರ ಮಾಡಬಹುದು. ನೋಡಿ, ಅವ್ರಿಗೋಸ್ಕರ ಆದರೂ ಮಾಡಿ, ಮನೆಗೋಸ್ಕರ ಮಾಡಿ, ಸೇಮ್ ರಿಸಲ್ಟ್ ಬರುತ್ತೆ. ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಮನೆಯ ಮುಂದೆನೇ ಮಾಡಬೇಕು. ಬಿಳಿ ಸಾಸಿವೆ ಇದ್ದರೂ ಕೂಡ ಸೇಮ್ ಇದೇ ಥರನೇ ಮಾಡಿ. ಇನ್ನೊಂದು ಪರಿಹಾರ, ಬಿಳಿ ಸಾಸಿವೆ ಏನಾದರೂ ಇದ್ದರೆ ಸ್ನೇಹಿತರೆ ಸೇಮ್ ಈ ಥರನೇ ಇನ್ನೊಂದು ಮೆಥಡಲ್ಲಿ ದೃಷ್ಟಿಯೆಲ್ಲ ತೆಗೆಯೋದು ಒಂದೇ ರೀತಿಯಲ್ಲೇ. ಮನೆಯ ಮುಂದೆ ನಿಮ್ಗೆ ಏನಾದರೂ ಜಾಗ ಇದ್ದರೆ ಸ್ವಲ್ಪ ಕರ್ಪೂರನ ಹಾಕಿಬಿಟ್ಟಿದ್ದೆ, ನೀವು ಯಾವುದೋ ಒಂದು ಪ್ಲೇಟಲ್ಲೋ ಏನರಲ್ಲೋ ಒಂದರಲ್ಲೋ ಹಾಕ್ಬಿಟ್ಟಿದ್ದೆ, ಅದನ್ನು ಚೆನ್ನಾಗಿ ಉರಿಸ್ಬಿಡಿ. ಅದು ಚಿಟಪಟ ಅಂತ ಉರಿಯುತ್ತೆ, ಎಲ್ಲ ದೃಷ್ಟಿಗಳು ಅದ್ರ ಒಳಗಡೆ ಹೋಗ್ಬಿಡುತ್ತೆ. ಅದನ್ನು ತಗೊಂಡೋಗಿ ಕೊಳಚೆ ಪ್ರದೇಶಕ್ಕೆ ಬಿಸಾಕಿ. ಉರಿಸೋದು ಕೂಡ ತುಂಬ ಚೆನ್ನಾಗೇ ಇರುತ್ತೆ ರಿಸಲ್ಟು, ಅಥವಾ ನೀವು ನೀರಲ್ಲಿ ಹಾಕೋದು ಕೂಡ ರಿಸಲ್ಟ್ ತುಂಬ ಚೆನ್ನಾಗಿರುತ್ತೆ. ಈ ಎರಡು ವಿಧಾನದಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನಿಮಗೆ ಯಾವುದು ಈಸಿ ಆಗುತ್ತೋ ಅದನ್ನು ಮಾಡಬಹುದು. ಯಾಕಂದರೆ ಬಿಳಿ ಸಾಸಿವೆ ಅನ್ನೋದು ಕರ್ಪೂರದಲ್ಲಿ ಹಾಕಿ ನಾವು ಉರಿಸಿದಾಗ ಮಾತ್ರ ನಿಮಿಷಗಳಲ್ಲೇ ನಮಗೆ ರಿಸಲ್ಟ್ ಅನ್ನೋದು ಬರುತ್ತೆ. ಬಿಳಿ ಸಾಸಿವೆ ಇದ್ದರೆ ನೀವು ಉರಿಸ್ಬಿಟ್ಟು ಇದನ್ನು ಬಿಸಾಕಿ, ಇಲ್ಲ ಬಿಳಿ ಸಾಸಿವೆ ಇಲ್ಲ ಅಕ್ಕ ಅಂತ ಹೇಳಿದ್ರೆ ಈ ಕಪ್ಪು ಸಾಸಿವೆಯನ್ನು ನೀವು ಜಗ್ಗಲ್ಲಿ ನೀರು ತುಂಬಿಸ್ಕೊಂಡಿರ್ತೀರಲ್ವ, ದೃಷ್ಟಿ ತೆಗೆದಿದ್ದೆ ನೀರಲ್ಲಿ ಹಾಕ್ಬಿಟ್ಟಿದ್ದೆ, ಅದನ್ನು ಈ ಕೊಳಚೆ ಪ್ರದೇಶಕ್ಕೆ ಬಿಸಾಕಿ. ಇಷ್ಟೇ, ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಬಿಳಿ ಸಾಸಿವೆ ಆದರೆ ಕರ್ಪೂರ ಹಾಕಿ ಉರಿಸಿ, ಕಪ್ಪು ಸಾಸಿವೆ ಆದರೆ ಜಗ್ಗಲ್ಲಿ ನೀರಲ್ಲಿ ಹಾಕ್ಬಿಟ್ಟಿದ್ದೆ, ಅದನ್ನು ಅದೇ ನೀವು ದೃಷ್ಟಿ ತೆಗೆದುಬಿಟ್ಟಿದ್ದೆ ಕೊಳಚೆ ಪ್ರದೇಶಕ್ಕೆ ಬಿಸಾಕಿ. ಈ ಎರಡೂ ಮೆಥಡನ್ನು ನಿಮಗೆ ಅಂದರೆ ಎರಡರಲ್ಲಿ ಯಾವುದು ಈಸಿ ಆಗಿರುತ್ತೋ ಅದನ್ನು ನೀವು ಮಾಡ್ಕೊಳ್ಬಹುದು. ಇಷ್ಟೇ ಸುಲಭ.